ಹೌದಲೇ ಮಗನ, ಹುಚ್ಚು ನಾಯಿ ಏನಾರು ಕಡಿತೇನಾ? <laughs> ಈ ಪ್ರಜಾ ಮಂದಿನ ಹಿಂಗ ಹೊತ್ತು ಬಂದಾಗ ಕೊಡಿ ಹಿಡಿತಾರು. ಇವರ ನಾಲ್ಗಿ ಕುತ್ತಿಗಿ ನಮ್ಮ ಕೈಯಾಗಿರಬೇಕು. ನೀವು ಯಾಕೆ ಚಾರ್ಲಿ ಆ್ಯಕ್ಟಿಂಗ್ ಟ್ರೈನಿಂಗೇ ಬರಬೇಕು, ಇಲ್ಲೇ ಯಾಕೆ ಕಲಿಬೇಕು, ಅಥವಾ ನನ್ನ ಮುಖಾಂತರನೇ ಯಾಕೆ ಕಲಿಬೇಕು ಅಥವಾ ಕಲಿಯಬಹುದು ಅನ್ನೋದಕ್ಕೆ ನಾನು ಒಂದಿಷ್ಟು ಹೇಳ್ತೀನಿ. ಒಬ್ಬ ನಟ ಹೇಗೆ ತಯಾರಾಗಬೇಕು ಅಂತಂದರೆ, ನನ್ನ ಪ್ರಕಾರ ಸೋಲೋ ಇಂಡಿವಿಜುವಲ್ ಆಗಿ ತಯಾರಾಗ್ತಾ ಹೋಗಬೇಕು. ಒಬ್ಬೊಬ್ಬನೇ, ಆ ಒಬ್ಬೊಬ್ಬರನ್ನ ಹೇಗೆ ತಯಾರು ಮಾಡ್ತಾ ಹೋಗೋದು? ಪ್ರತಿ ಒಬ್ಬನಿಗೂ ಈಗ ಒಂದು ನಡಿಗೆ ಅಂತ ಇರ್ತದೆ, ಒಂದು ಚಲನೆ ಅಂತ ಇರ್ತದೆ. ಈ ರಂಗ ಚಲನೆ ಅಥವಾ ಅವನ ದೇಹ ಚಲನೆ, ದೇಹ ಭಾಷೆ, ಅವನು ನಡೀತಾನೆ, ಆದರೆ ಪಾತ್ರ ಬೇರೆ ಥರ ನಡೆಯುತ್ತೆ. ಅವನು ಮಾತಾಡ್ತಾನೆ, ಆದರೆ ಪಾತ್ರ ಬೇರೆ ಥರ ಮಾತಾಡುತ್ತೆ. ಈ ಮಾತುಗಾರಿಕೆ, ಈ ರಂಗ ಚಲನೆ, ಈ ದೇಹ ಭಾಷೆ ಇವೆಲ್ಲವೂ ಕೂಡ ಒಂದು ಪಾತ್ರಕ್ಕೆ ಒಗ್ಗುವುದು ಹೇಗೆ, ಈ ಪಾತ್ರವನ್ನು ನೀವು ಈ ಫೋಕಸ್ ಮಾಡೋದು ಹೇಗೆ, ಆ್ಯಕ್ಟಿಂಗನ್ನು ಇಂಡಿವಿಜುವಲ್ ಆಗಿ ಫೋಕಸ್ ಮಾಡೋದು ಹೇಗೆ, ಒಬ್ಬೊಬ್ಬನೇ ನೀನು ಸೋಲೋ ಆಗಿ ಅರ್ಧ ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಒನ್ ಅವರ್ ನಿಂತ್ಕೊಳ್ಳೋದು ಹೇಗೆ, ಈ ಕಾರಣಕ್ಕೋಸ್ಕರ ಅದನ್ನು ಹೇಗೆಲ್ಲ ನಾನು ಕಲಿಸ್ತೀನಿ ಅಥವಾ ಹೇಗೆ ಟೀಚ್ ಮಾಡ್ತೀನಿ, ಅದು ಅದು ಒಬ್ಬ ಒಬ್ಬನ ಒಬ್ಬ ಕಲಿಕೆ ಒಬ್ಬನೇ ಕಲಿಯೋದಕ್ಕೋಸ್ಕರ ನೀವೆಷ್ಟು ಶ್ರಮ ಹಾಕಬೇಕು, ನಾನು ನನ್ನ ಶ್ರಮ ಎಷ್ಟು ಇರ್ತದೆ, ಈ ಥರದ ಪ್ರೋಸೆಸ್ಗಳಲ್ಲಿ ಒಬ್ಬರನ್ನ ತಯಾರು ಮಾಡೋದು ಹೇಗೆ, ಒಬ್ಬರು ಮುಖಾಮುಖಿ ಆಗೋದು ಹೇಗೆ ಅಭಿನಯಕ್ಕೆ ಅಥವಾ ನನ್ನ ಜೊತೆಗೆ ಅಥವಾ ಕಲಿಕೆಯ ಪ್ರೋಸೆಸ್ ಜೊತೆಗೆ ಅನ್ನೋದು ಭಾಳ ಮುಖ್ಯವಾಗಿ ನಾನಿಲ್ಲಿ ಟ್ರೈನಿಂಗ್ ಮಾಡುವ ಮಾಡುವಂತಹ ನನ್ನ ನನ್ನ ಅನುಭವದ ಆಧಾರದ ಮೇಲೆ ಟ್ರೈನ್ ಮಾಡ್ತಾ ಹೋಗ್ತೀನಿ. ಯಾಕೆ ಇಂಡಿವಿಜುವಲ್ ಆಗಿ ನಿಂತ್ಕೋಬೇಕು ಅಂತಂದರೆ, ಈಗ ನೀವು ಸಿನಿಮಾ ಸೀರಿಯಲ್ಗಳಿಗೆ ಹೋದರೆ ನೀವು ಒಬ್ಬನೇ ಹೋಗಿ ಆಡಿಷನ್ ಕೊಡಬೇಕು, ನಿನ್ನ ಜೊತೆಗೆ ಯಾರೂ ಬರೋದಿಲ್ಲ. ನೀನು ಒಬ್ಬನೇ ಆಡಿಷನ್ ಕೊಡೋದಕ್ಕೆ ನಿನ್ನ ಆತ್ಮಸ್ಥೈರ್ಯ ಎಷ್ಟಿರಬೇಕು, ನಿನ್ನ ಕಾನ್ಫಿಡೆಂಟ್ ಲೆವೆಲ್ ಎಷ್ಟಿರಬೇಕು, ನಿನ್ನ ನಂಬಿಕೆ ಎಷ್ಟಿರಬೇಕು, ನಿನ್ನ ಆ್ಯಕ್ಟಿಂಗ್ ಮೇಲೆ ಎಷ್ಟು ನಂಬಿಕೆ ಇರಬೇಕು, ಅಂದರೆ ನಿನಗೆ ಎಷ್ಟು ಗೊತ್ತಿರಬೇಕು, ಅಂದರೆ ಎಷ್ಟು ವೆರೈಟಿ ಗೊತ್ತಿರಬೇಕು, ಎಷ್ಟು ರಸಗಳಿಗೆ ಸಂಬಂಧಪಟ್ಟು ನಿನ್ನ ಪರ್ಫಾರ್ಮೆನ್ಸು ಡೈಲಾಗ್ಸ್ಗಳಿರಬೇಕು. ಈ ಎಲ್ಲ ಕಾರಣಕ್ಕೋಸ್ಕರ ಒಬ್ಬನನ್ನು ಇಂಡಿವಿಜುವಲ್ ಆಗಿ ತಯಾರು ಮಾಡುವುದ ತಯಾರು ಮಾಡೋದನ್ನು ನನ್ನ ಚಾರ್ಲಿ ಆ್ಯಕ್ಟಿಂಗು ಅವ್ರ ಜೊತೆಗೆ ಮುಖಾಮುಖಿ ಆಗೋದಕ್ಕೆ, ಅದಕ್ಕೆ ನಾನು ಎಷ್ಟೆಲ್ಲ ಕಲಿಸ್ಬೋದು ಅದನ್ನು ಕಲಿಸ್ಕೊಡೋದು ಕಲಿಸ್ಕೊಡೋದು ನನ್ನ ಭಾಳ ದೊಡ್ಡ ಮುಖ್ಯ ಕೆಲಸ ಇದು. ಈ drama juniors ಮತ್ತು ಈ ಕಾಮಿಡಿ ಕಿಲಾಡಿ ಈ ಒಬ್ಬರು ಕಂಟೆಸ್ಟೆಂಟ್ ನಮಗೆ ಬೇಕು ಅಂತ ಅನ್ನಿಸ್ದಾಗ ಬಹುಶಃ ನಮ್ಮ ನಾವು ಅವ್ರಿಗೆ ಐದು ನಿಮಿಷ ಹತ್ತು ನಿಮಿಷ ಎಲ್ಲ ಕಳ್ ಕಳಿಸೋದೇ ಇಲ್ಲ ಈ ಇಂಟರ್ವ್ಯೂ ಮಾಡಿ.
ಈಗ ಬೇಡ ಅಂತ ಅನಿಸಿದವ್ರಿಗೆ drama junior ಮಕ್ಕಳು, ಓ ಇವ್ನು ಏನು ಉಪಯೋಗ ಇಲ್ಲ ಅಂತೇಳಿ ಒಂದು ಚಾಕ್ಲೇಟ್ ಕೊಡು, ಹಾಂ ಬಾಪುಟ ತಗ ಚಾಕ್ಲೇಟ್ ಅಂತ ಕೊಟ್ಟು ಕಳಿಸ್ಬಿಡ್ತೀವಿ. ಇವನು ನಮಗೆ ಬೇಕು, ಇವನಲ್ಲಿ ಏನೋ ಆ್ಯಕ್ಟಿಂಗ್ ಇದೆ, ಭಯಂಕರವಾಗಿ ಏನೋ ಮಾಡ್ತಾನಂತಾದರೆ ಮಿನಿಮಮ್ ಒಂದು ತಾಸು, ಎರಡು ತಾಸು, ಮೂರು ತಾಸು ಅವನ ಜೊತೆಗೆ ನಾವು ಇಂಟ್ರ್ಯಾಕ್ಟ್ ಮಾಡ್ತಾ ಹೋಗ್ತೀವಿ. ಅಂಥ ಒಂದು ಸಿಚುವೇಶನ್ ಅಂದರೆ ಫಸ್ಟ್ ಸೀಸನಲ್ಲಿ nayana. ನಯನಗೆ ಆವಾಗ ನಮ್ಮ ಡೈರೆಕ್ಟರ್ ಸತೀಶ್ ಅವರಿದ್ದರು. ಅವರು ಒಂದು ರೌಂಡ್ ಮಾಡಿದ್ದಾರೆ, ಮಾಡೆಲ್ಲ ಕೇಳಿದ್ದಾರೆ. ಆಮೇಲೆ ಅಲ್ಲಿ ಗಣಪಣ್ಣ ಅಂತಿರ್ತಾರೆ, ಅವ್ರ ಜೊತೆಗೆ ಹೋಗಿ ಅವ್ರೊಂದು ಸಲ ಇಂಟರ್ವ್ಯೂ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವಳು ನನ್ನ ಹತ್ರ ಬಂದಿದ್ದಾಳೆ. ಅವಳಿಗೆ ಹೋಗೋ ಅರ್ಜೆಂಟು ಮನೆಗೆ, ಯಪ್ಪ ಬಿಟ್ಟಿರಲ್ಲ ಮನೆಗೆ ಹೋಗ್ಬೇಡ ಅಂತ ನನ್ನ ಹತ್ರ ಬಂದು ತಗಲಾಕೊಂಡಿದ್ದಾಳೆ. ನಾನು ಅವಳಿಗೆ ಒಂದೂವರೆ ಗಂಟೆಯಿಂದ ಎರಡು ತಾಸು ಅವಳಿಗೆ ಇಂಟರ್ವ್ಯೂ ಮಾಡಿದ್ದೀನಿ. ಅಲ್ಲಿ ಒಂದು ರೌಂಡು ರುಬ್ಬಿದ ಮೇಲೂ ಕೂಡ ನಾನು ಇಂಟರ್ವ್ಯೂ ಮಾಡಿದ್ದೀನಿ. ಅಂದರೆ ನನ್ನ ನಾನು ಇಂಟರ್ವ್ಯೂಲ್ಲಿ ಅಥವಾ ಆ್ಯಕ್ಟಿಂಗ್ ಸಂಬಂಧಪಟ್ಟು ಕೇಳೋದು ಭಯಂಕರ ಪೆಕ್ಯುಲರ್ ಆಗಿರ್ತದೆ. ಅವಳು ಬಂದು ನಿಂತಲು, ಏನೋ ಒಂದಿಷ್ಟು ಕೇಳಿದೆ, ಈ ಕಾಗೆ ಹೇಗೆ ಸ್ನಾನ ಮಾಡುತ್ತೆ ಮಾಡಿ ತೋರಿಸು ಅಂತಂದೆ. ಅವಳು ಕಾಗೆ ಹೆಂಗೆ ಸ್ನಾನ ಮಾಡ್ತದೆ, ಅವಳು ಏನೇನೋ ಮಾಡ್ತಾವಳೆ ಅಮ್ಮ, ಭಾಳ ಸಿಂಪಲ್ ಅಮ್ಮ ಅಂತ ಹೇಳ ಅವಳು ಅವಳಿಗೆ ಎಕ್ಸ್ಪ್ಲೇನ್ ಮಾಡಿದೆ. ಒಂದು ಕಾಗೆ ನೀರಲ್ಲಿ ಬರ್ತದಮ್ಮ, ನೀರಲ್ಲಿ ಬಂದು ಎಲ್ಲಿಂದ ಓಡಿ ಬರ್ತದೆ, ನಿಂತ್ಕೊತದೆ, ನೀರಲ್ಲಿ ಬಂದು ತಲೆ ಹಿಂಗೆ ಕೊಕ್ಕು ತಗೋತದೆ, ಹಿಂಗೆ ತಗೊಂಡು ಹಿಂಗೆ ಮಾಡ್ಕೊಂಡು ಹಿಂಗೆ ಇದ್ರ ಮೇಲೆ ನೀರು ಹಾಕ್ಕೊಂಡು ಹಿಂಗೆ ಹಿಂಗೆ ಸ್ನಾನ ಮಾಡಬೇಕು ಅಂತ. ಆಮೇಲೆ ಅವಳು ಅವಳಿಗದು ಕನ್ವಿನ್ಸ್ ಆದಮೇಲೆ ಮಾಡೋಕ್ಕೆ ಶುರು ಮಾಡಿದ್ಲು. ಹೀಗೆ ಈ ಈ ಥರದ ಪ್ರೋಸೆಸ್ಗಳಿದೆ. ಅಂದರೆ ಅವಾಗ ಆ ಟೈಮಲ್ಲಿ ನನಗೆ ಅವಳು ಅವಳನ್ನ ಇಂಟ್ರ್ಯೂ ಮಾಡಬೇಕು ಅನ್ನೋದಷ್ಟೇ ನನಗೆ ಹಂಬಲ. ಯಾಕಂದರೆ ಅವಳು nayana ಆಗ್ತಾಳೋ ಅಥವಾ ಇನ್ಯಾವಳೋ ದೊಡ್ಡ ಸ್ಟಾರ್ ಆಗ್ತಾಳೋ ಅದು ಯಾವುದು ನಮಗೆ ಕಲ್ಪನೆಗೆ ಇರೋದಿಲ್ಲ. ಹೀಗೆ ಈ ಪ್ರೋಸೆಸ್ಗಳಲ್ಲಿ ಅವಳು ಆಮೇಲೆ ಆಚೆಗೆ ಹೋದ್ಮೇಲೆ ನನ್ನನ್ನು ಭಯಂಕರ ಬೈಕೊಂಡಿದ್ದಾಳಂತೆ, ನೀ ಯಾವನ ತಿಕ್ಕಲು ನನ್ನ ಬಗ್ಗೆ ಕೇಳುತ್ತೆ ಕೇಳ್ತಿ ಏನೇನೋ ಕೇಳ್ತವನೆ ಅಂತ. ಒಂದು ಡೈಲಾಗ್ ಹಿಡ್ಕೊಂಡು ಎಂಟತ್ತು ವೆರೈಟಿಲಿ ಹೇಳು ಅಂತ ಹೇಳಿದ್ದೆ. ಅವಳು ಇವತ್ತಿಗೂ ಅದನ್ನು ಹೇಳ್ತಾಳೆ. ಆಮೇಲೆ ಭಾಳ ಚೆನ್ನಾಗಿ ಹೇಳ್ತಾಳೆ, ಅಸಹ್ಯ ಅಸಹ್ಯ ರಸವನ್ನು ಹೆಂಗೆ ತೋರಿಸೋದು ಅಂತ. ಈ ಅಸಹ್ಯ ರಸವನ್ನು ಕೇಳಿದವಳಿಗೆ ಡೌಟ್ ಇದೆ, ಅಸಹ್ಯ ರಸವನ್ನು ಹೆಂಗೆ ತೋರಿಸೋದು ಅಂತ. ಅಂದರೆ ಎಷ್ಟು ಅಸಹ್ಯವನ್ನು ಅಸಹ್ಯವಾಗಿ ಒಂದು ಭಾವವನ್ನು ಹೇಗೆ ಕಮ್ಯುನಿಕೇಟ್ ಮಾಡಿಸೋದು, ಒಂದು ರಸವನ್ನು ಹೇಗೆ ಕಮ್ಯುನಿಕೇಟ್ ಮಾಡೋದು ಅನ್ನೋದನ್ನು. ಹಾಗೆ ಅವಳು ಆ ಸಮಯದಲ್ಲಿ ನಾನು ನಾನು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಯಾವನ ತಿಕ್ಕಲ್ ನನ್ನ ಮಗ, ಅವಾಗೆಲ್ಲ ಭಯಂಕರ ಕೂದಲು ಬಿಟ್ಕೊಂಡಿರ್ತಿದ್ದೆ, ನೋಡೋದಕ್ಕೆ ರಾಕ್ಷಸ ಥರ ಕಾಣ್ತಿದ್ದೆ, ಆ ರೇಂಜಲ್ಲಿ ಹೇಳ್ಕೊಡ್ತಿದ್ದೆ. ಹಾಗೆ ಹಂಗೆ ಹಂಗೆ ಅಂದ್ಕೊಂಡು ಆಮೇಲೆ ಈವನ್ ಡ್ರಾಮಾ ಜೂನಿಯರ್ಗೂ ಮಕ್ಕಳಿಗೆ ನಾವು ಒಂದು ಪಾತ್ರವನ್ನು ಅವ್ರಿಗೆ ಕನ್ವಿನ್ಸ್ ಮಾಡೋದಿದೆಯಲ್ಲ, ಭಯಂಕರ ಕಷ್ಟವಾದ ಕೆಲಸ. ನೀನು ರಾಮ ಅನ್ನೋದನ್ನು ಒಬ್ಬ ಏನೂ ಗೊತ್ತಿಲ್ಲದ ಒಬ್ಬ ಮಗುಗೆ ಹೇಗೆ ಕನ್ವಿನ್ಸ್ ಮಾಡ್ತೀರಿ?
ನೀನು ವಯಸ್ಸಾದ ಅಪ್ಪ ಅಂತ ಹೇಗೆ ಕನ್ವಿನ್ಸ್ ಮಾಡ್ತೀರಿ? ಅವನು ದೇ ಅವನ ಪಾಪ ಆ ಮಕ್ಕಳಿಗೇನು ಬರೀ ಡೈಲಾಗ್ ಅಷ್ಟೇ ಗೊತ್ತಿದೆ, ನಿಂಗೆ ಹಿಂದ್ಗಡೆ ಇರುವ ರಸಗಳು ಗೊತ್ತಿಲ್ಲ, ಭಾವಗಳು ಗೊತ್ತಿಲ್ಲ, ವಿಭಾವ ಅಂದರೆ ಏನೂ ಗೊತ್ತಿರಲ್ಲ. ಆದರೆ ನಾವು ಅವ್ರಿಗೆ ಅವ್ರು ತಿಳಿಸಿ ಹೇಳೋದಿದೆಯಲ್ಲ, ನಾನೇ ಪಾತ್ರ ಆಗ್ತೀನಿ, ನಾನು ಪಾತ್ರ ಆಗಿ ನೋಡಪ್ಪ ಇದು ಹಿಂಗಿರ್ತದೆ, ಈ ಥರ ಮಾಡಬೇಕು, ನೀನು ಈ ಥರ ಡೈಲಾಗ್ ಹೇಳಬೇಕು, ಇಲ್ಲಿ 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 ಪಾಸ್ ಕೊಡಬೇಕು, ಇಲ್ಲಿ ಆ್ಯಕ್ಟಿಂಗ್ ಮಾಡಬೇಕು, ಹೀಗೆ ಕಲಿಕೆಯ ಪ್ರೋಸೆಸ್ಗಳಾಗ್ತಾ ಹೋಗ್ತವೆ. ಸುಮ್ಮ ಸುಮ್ಮ ಸುಮ್ಮನೆ ಅಲ್ಲ, ನೀವು ಒಂದು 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 ಸ್ಕಿಟ್ಟನ್ನು ಹಿಂಗೆ ನೋಡ್ತೀರಿ ಅಂತ ಆದರೆ ಆ ಸ್ಕಿಟ್ಟಿಗೆ ಸ್ಕಿಟ್ಟಿನ ಹಿಂದ್ಗಡೆ ಇರುವ ಶ್ರಮಗಳಿದಾವಲ್ಲ, ಭಯಂಕರ ಕಠಿಣವಾಗಿರೋದು. ಆಮೇಲೆ ಕೆಲವೊಂದು ಸಲ ನಾವು ಏನೋ ಏನೋ ವರ್ಕ್ ಆಗುತ್ತೆ ಅಂತ ಒಂದೊಂದು ಸ್ಕ್ರಿಪ್ಟ್ಗಳನ್ನ ರೆಡಿ ಮಾಡಿ ಹಗಲು ರಾತ್ರಿ ಕೂತ್ಕೊಂಡು ರೆಡಿ, ಫುಲ್ ಡೇ ಕೂತ್ಕೊಂಡು ರೆಡಿ ಮಾಡಿ ಹಿಂಗೆ ರೆಡಿ ಮಾಡಿ ಇಟ್ಬಿಡ್ತೀವಿ. ಕಾಮಿಡಿ ಸ್ಕಿ ಕೆಲವು ಸೀರಿಯಸ್ ಸ್ಕಿಟ್ಗಳು ಅದು ಸೀರಿಯಸ್ ಆಗಿರೋದ್ರಿಂದ ವಿಷಯ ಹಾಗೆ ಹೋಗ್ಬಿಡ್ತದೆ. ಮ್ಯಾಕ್ಸಿಮಮ್ ಏನಾಗುತ್ತೆ ಈ ಕಾಮಿಡಿ ಸ್ಕಿಟ್ಗಳಲ್ಲಿ ಸ್ವಲ್ಪ ತೊಂದರೆ ಆಗ್ಬಿಡ್ತದೆ. ಏನಂತಂದರೆ ನಾವು ಏನೋ ವರ್ಕ್ ಆಗತ್ತೆ ಅಂತ ಆ ಆ ನಿಟ್ಟಿನಲ್ಲೇ ಏನೋ ಒಂದಿಷ್ಟು ಹೊಸದೇನೋ ಹಾಕಿ ಕಟ್ಟಿಟ್ಬಿಡ್ತೀವಿ, ಒಂದು ಸ್ಕಿಟ್ಟನ್ನು ರೆಡಿ ಮಾಡ್ತೀವಿ. ಕೊನೆ ಮೂಮೆಂಟಲ್ಲಿ ಇನ್ನೇನು ನಾಳೆ ಶೋ ಆಗಬೇಕಾದ್ರೆ ಇವತ್ತಿನ ಹಿಂದಿನ ಸಂಜೆ ದಿನ ನಿರ್ದೇಶಕರೆಲ್ಲ ಬಂದು ಕೂತ್ಕೊಂಡು ನೋಡ್ತಾರೆ. ಕೊನೆ ಮೂಮೆಂಟಲ್ಲಿ ಹಣ ಇಲ್ಲ, ಈ ಸ್ಕಿಟ್ಟು ವರ್ಕ್ ಆಗಲ್ಲ ಅಂತ ಹೇಳ್ಬಿಡ್ತಾರೆ. ನಮಗೆ ಒಂಥರ ಶಾಕ್ ಅದು. ಯಾಕೆ ಶಾಕ್ ಅಂತಂದರೆ, ಒಂದು ಸ್ಕಿಟ್ಟನ್ನು ನೀವು ಅರ್ಧ ಗಂಟೆಯಲ್ಲಿ ಮುಕ್ಕಾಲು ಗಂಟೆ ಒನ್ ಅವರಲ್ಲಿ ಕಟ್ಟೋದಕ್ಕಾಗೋದೇ ಇಲ್ಲ. ಅದಕ್ಕೆ ಸೆಟ್ಟು, ಪ್ರಾಪರ್ಟಿ, ಕಾಸ್ಟ್ಯೂಮು, ಅವ್ರಿಗೆ ಆ್ಯಕ್ಟಿಂಗ್ ಬರಲ್ಲ ಅಂದರೆ ಆ್ಯಕ್ಟಿಂಗ್ ತೆಗೆಸೋದು, ಇದು ಭಯಂಕರವಾದ ಕಷ್ಟದ ಕೆಲಸ. ಆ ಕೊನೆ ಮೂಮೆಂಟಲ್ಲಿ ಹೇಳಿದಾಗ ಎಷ್ಟು ಬೇಜಾರಾಗ್ಬಿಡೋದು, ಥೋ ಇನ್ನೇನು ಇಲ್ಲ ತೋರಿಸ್ಕೊಂಡು ನಾವು ಮನೆಗೆ ಹೋಗುವಂಥ ಸಮಯ ಇವೆಲ್ಲ, ಅರ್ಜೆಂಟಲ್ಲಿರ್ತೀವಿ. ಅಥವಾ ಇನ್ನು ಯಾವನೋ ಏಯ್ ಮಗ ಬಾರ ಇವತ್ತು ಒಂಚೂರು ಬಾರ್ಗೆ ಹೋಗ್ಬರೋಣ ಅಂದ ಇಂಥ ಸಮಯದಲ್ಲಿ ಇದು ವರ್ಕ್ ಆಗಲ್ಲ ಅಂದರೆ ಹೆಂಗೆ ಕತೆ? ಕೊನೆ ಆ ಕ್ಷಣಕ್ಕೆ ಮತ್ತೆ ಪುನಃ ಸ್ಕ್ರಿಪ್ಟ್ ಚೇಂಜ್ ಆಗ್ತದೆ, ಮತ್ತೆ ರೀಡಿಂಗ್ ಕೊಡ್ತೀವಿ, ಮತ್ತೆ ಕಾಸ್ಟಿಂಗ್ ಮಾಡ್ತೀವಿ, ಮತ್ತೆ ವರ್ಕ್ ಮಾಡ್ತೀವಿ. ಅದು ಮುಗಿಯೋಕೆ ರಾತ್ರಿ ಒಂದಾಗ್ಬೋದು, ಎರಡಾಗ್ಬೋದು, ಮೂರಾಗ್ಬೋದು. ಮತ್ತು ಮಾರನೇ ದಿನ ಆ ರಾತ್ರಿ ರಾತ್ರಿಗೆ ಮತ್ತು ಬೆಳಗ್ಗೆ ಕ ಸೆಟ್ ಕಾಸ್ಟ್ಯೂಮ್ ಹೇಳಬೇಕು, ಸೆಟ್ ಹೇಳಬೇಕು, ಪ್ರಾಪರ್ಟಿ ಹೇಳಬೇಕು, ಮ್ಯೂಸಿಕ್ ಮಾಡಬೇಕು, ಎಲ್ಲವನ್ನೂ ಮಾಡಿ ನಿಮ್ಮ ಎದುರುಗಡೆಗೆ ಒಂದು ಸ್ಕಿಟ್ ಬಂದು ನಿಲ್ಲತ್ತೆ ಅಂದರೆ ಹತ್ತು ನಿಮಿಷ ಹದಿನೈದು ನಿಮಿಷದ್ದು ಅದರ ಹಿಂದಿರುವ ಶ್ರಮ ಇದೆಯಲ್ಲ, ಭಯಂಕರ ಶ್ರಮ. ಹಾಗೆ ಕಲಿಕೆ ಪ್ರೋಸೆಸ್ ಅನ್ನೋದು ನಿಮ್ಗೆ ಸುಮ್ಮನೆ ಬರೋದಲ್ಲ ಅದು. ನೀವು ಹೊಡೆತ ತಿನ್ನಬೇಕು, ಬೈಸ್ಕೋಬೇಕು, ಆಗ ಮಾತ್ರ ಅದು ಅದನ್ನೆಲ್ಲ ಸಹಿಸ್ಕೊಂಡು ಎದ್ದು ನಿಲ್ಲೋದಿದೆಯಲ್ಲ, ಏಹ್ ನಾನು ಮಾಡ್ತೀನೇನೋ, ಆ ತಾಕತ್ತು ಯಾವಾಗ ಬರ್ತದೆ, ಆ ಆ ಆತ್ಮಸ್ಥೈರ್ಯ ಯಾವಾಗ ಬರುತ್ತೆ ಅಂದರೆ ಇವೆಲ್ಲವನ್ನೂ ಅನುಭವಿಸಿದಾಗ. ಯಾಕಂದರೆ ನಾನು ಎಷ್ಟೋ ನಾನು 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 ಆ್ಯಕ್ಟ್ ಕಲಿಬೇಕಾದ್ರೆ ಚಪ್ಪಲಿಲಿ ಹೊಡೆಸ್ಕೊಂಡಿದ್ದೀನಿ, ಪೊರ್ಕೆಲಿ ಹೊಡೆಸ್ಕೊಂಡಿದ್ದೀನಿ, ಚೇರೆತ್ತು ಬಿಸಾಕೋರು.
ಚೆನ್ನಾಗಿ ಮಾಡಲಿಲ್ಲ ಅಂದಮೇಲೆ. ಆಮೇಲೆ ಆಮೇಲೆ ಅದು ಕಂಡುಕೊಳ್ತಾ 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 ಇದ್ದಾಗೆ ನೀನು ನನಗೊಬ್ಬ ದೊಡ್ಡ ನಿರ್ದೇಶಕರೇ ನೀನು ಕೆಟ್ಟ ನಟ ಅಂತ ಹೇಳಿದರು. ಅವರು ಮುಂದೆನೇ ಈ ಈ ಇಲ್ಲಿ ಹಿಂದ್ಗಡೆ ಕೈಲಾಸಂ ಕೀಚಕ ಅನ್ನೋದು ಒಂದು ನಾಟಕ ಮಾಡಿದೆ. ಅವ್ರು ಫೋನ್ ಮಾಡಿ ಹೇಳಿದ್ರು, ಏಹ್ ಏನು ಸಖತ್ತಾಗಿ ಮಾಡಿದ್ರಿ ಗೌಡ್ರೇ ಅಂತಂದ್ರಿ. ಆವಾಗ ಅವ್ರಿಗೆ ಈ ಮಾತು ಹೇಳಿದೆ, ಸರ್ ನೀವು ನಾನು ನಿನಾಸಮಲ್ಲಿ ಕಲಿತಿರ್ಬೇಕಾದ್ರೆ ನೀವು ನನಗೆ ಕೆಟ್ಟ ನಟ ಅಂತ ಹೇಳಿದ್ರಿ ಅಂತಂದೆ. ಏ ಅದು ಬಿಡ್ರಿ, ಅದು ಆ ಆ ಟೈಮಲ್ಲಿ ಅದು ಹೇಳಿರ್ತೀನಿ, ಅದನ್ನೆಲ್ಲ ಯಾಕೆ ಮನಸ್ಸಿಗೆ, ಇವತ್ತು ಭಾಳ ಅದ್ಭುತ ಮಾಡಿರಿ, ಭಾಳ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ರಿ ಅಂತಂದರು. ಅಂದರೆ ನೀವು ಪ್ರೋ ಇದು ಇದು ಇದೆಲ್ಲವೂ ಯಾಕೆ ಹೇಳ್ತೀನಿ ಅಂದರೆ, ಅಭಿನಯ ಅನ್ನೋಂಥ ಅನ್ನೋದು ಪುಸ್ಕೆಟ್ಕೊಂಡು ಆಗುವಂಥದ್ದಲ್ಲ. ಈಗ ಇಮ್ಮಿಡಿಯೇಟಾಗಿ ಸ್ಕ್ರಿಪ್ಟ್ ಕೊಟ್ಟಿರ್ಕೊಂಡ ತಕ್ಷಣ ಆ ಡೈಲಾಗ್ ಹೇಳೋದಲ್ಲ ಅದು. ಅದಕ್ಕೊಂದಿಷ್ಟು ಜರ್ನಿ ಇರ್ತದೆ, ಅದಕ್ಕೊಂದಿಷ್ಟು ನೀವು ಸ್ ಟೈಮನ್ನು ಸ್ಪೆಂಡ್ ಮಾಡಲೇಬೇಕು, ಅದಕ್ಕೊಂದಿಷ್ಟು ಆ ಪ್ರೋಸೆಸ್ಸನ್ನು ಕಲಿಬೇಕು, ನಾಟಕವನ್ನು ಕಲಿಬೇಕು. ಯಾಕಂದರೆ ಒಬ್ಬ ನಟ ತುಂಬ ಟೈಮ್ ಉಳ್ಕೋಬೇಕು ಅಂತ ಆದರೆ ನೀವು ಅಭಿನಯವನ್ನು ಕಲೀಲೇಬೇಕು, ನಾಟಕವನ್ನು ಕಲಿಬೇಕು, ಆ ಪ್ರೋಸೆಸ್ಸಲ್ಲಿ ಕೆಲಸ ಮಾಡಬೇಕು. ಬೇಗ ಬಂದು ಬೇಗ ಮುಗಿಸ್ಕೊಂಡು ಮನೆಗೆ ಹೋಗ್ತೀನಿ ಅಂತಂದರೆ ಅಭಿನಯ ಮಾಡೋಕ್ಕೆ ಹೋಗ್ಬಾರ್ದು, ಬೇರೆ ಏನಾದ್ರು ಕೆಲಸ ಮಾಡ್ಬೋದು. ಹಾಗಾಗಿ ಈ ಅಭಿನಯ ಅನ್ನೋದು ಭಾಳ ದೊಡ್ಡ ಪ್ರೋಸೆಸ್ ಅದು. ಇದ್ರ ಜೊ ಈ ಜರ್ನಿಯ ಜೊತೆಗೆ ಕಲ್ತ್ರೆ ಮಾತ್ರ ನಿಮಗೆ ಅಭಿನಯ ಕೊನೆ ತನಕ ಉಳ್ಕೊಳ್ತದೆ, ಆ ಅಭಿನಯದಲ್ಲಿ ಬದುಕನ್ನು ಕಟ್ಕೊಳ್ಬೋದು. ಈ ಎಲ್ಲ ಕಾರಣಕ್ಕೋಸ್ಕರ ಅಭಿನಯ ಕಲಿಕೆ ಇದೆಯಲ್ಲ ಭಾಳ ಮುಖ್ಯವಾಗಿರೋದು. ಆಮೇಲೆ ನನ್ನ ಚಾರ್ಲಿ ಆ್ಯಕ್ಟಿಂಗ್ ಟ್ರೈನಿಂಗಲ್ಲಿ ನಾನು ಯಾಕೆ ಅಭಿನಯವನ್ನು ಅಭಿನಯಕ್ಕೆ ಜಾಸ್ತಿ ಒತ್ತು ಕೊಡ್ತೀನಿ ಅಂದರೆ ಈ ಕಾರಣಕ್ಕೋಸ್ಕರ. ಕಳೆದ ಇಪ್ಪತ್ತೈದು ವರ್ಷದಲ್ಲಿ ನನ್ನ ಬದುಕಿನ ಜರ್ನಿಯೇ ಅಭಿನಯ. ನಾನು ಆ್ಯಕ್ಟ್ ಮಾಡಿ ಅಭಿನಯನ ತಿಳ್ಕೊಂಡಿದ್ದೀನಿ, ನಾನು ನಿರ್ದೇಶನ ಮಾಡಿ ಅಭಿನಯವನ್ನು ತಿಳ್ಕೊಂಡಿದ್ದೀನಿ. ಅದು ನನಗೆ ಕನ್ವಿನ್ಸ್ ಆಗ್ತಾ ಹೋಯಿತು, ಅಭಿನಯವನ್ನು ಹೇಗೆ ಕಲಿಸಬೇಕು ಮತ್ತು ಹೇಗೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ. ನಾನು ಇಲ್ಲಿ ನನ್ನ ಚಾರ್ಲಿ ಆ್ಯಕ್ಟಿಂಗ್ ಟ್ರೈನಲ್ಲಿ ನನ್ನ ಮುಖ್ಯ ಕಲಿಕೆ ಒನ್ ಟು ಒನ್, ಅಂದರೆ ಒಬ್ಬನಿಗೆ ಕಲಿಸಬೇಕು. ಈ ಗುಂಪಲ್ಲಿ ಕಲಿಸ್ಕೊಂಡು ಅವನ ಪಾಪ ಎಲ್ಲೋ ಆಡಿಷನ್ಗೆ ಹೋದಾಗ ನೀವು ಗುಂಪಲ್ಲಿ ಅವನು ಅಭ್ಯಾಸ ಮಾಡಿರ್ತಾನೆ ಹೊರತಾಗಿ ಅವನು ಇಂಡಿವಿಜುವಲ್ ಆಗಿ ಅಭ್ಯಾಸ ಮಾಡಿರಲ್ಲ. ಒಬ್ಬ ಪ್ರತಿಯೊಬ್ಬ ನಟನಿಗೂ ಕೂಡ ಆ ಅಭಿನಯದ ಆಳ ಗೊತ್ತಾಗಬೇಕು, ಆ ಅಭಿನಯದ ಜ್ಞಾನ ಗೊತ್ತಾಗಬೇಕು. ಅವನು ಕ್ಯಾಮರಾ ಮುಂದೆ ಒಬ್ಬ ನಿಂತುಕೊಂಡಾಗ ಒಂದು ತಾಸು ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ತಯಾರಿರಬೇಕು. ಹಂಗೆ ತಯಾರು ಮಾಡೋದು ನನ್ನ ಚಾರ್ಲಿ ಆ್ಯಕ್ಟಿಂಗ್ ಟ್ರೈನಿಂಗ್ ಅನ್ನೋದು ನನ್ನ ಆಸೆ. ಇಲ್ಲಿ ವಯಸ್ಸಿನ ವಯೋಮಾನತೆ ಇಲ್ಲ ಅಥವಾ ವಯಸ್ಸಿನ ಅಂತರ ಇಲ್ಲ, ನಿಮಗೆ ಆಸಕ್ತಿ ಇರಬೇಕು, ಭಾಳ ಮುಖ್ಯವಾಗಿ ಆಸಕ್ತಿ, ಆ ಟೈಮಿಂಗ್ ಸೆನ್ಸು. ವೀಕೆಂಡ್ ಕ್ಲಾಸ್ ಅಂತಿದೆ, ವೀಕ್ ಡೇಸ್ ಕ್ಲಾಸ್ ಅಂತಿದೆ, ಈವ್ನಿಂಗ್ ಕ್ಲಾಸ್ ಅಂತಿದೆ. ನೀವು ಯಾರು ನಿಮಗೆ ಕಲಿಬೇಕು ಅನ್ನೋ ಆಸಕ್ತಿ ಇದೆಯೋ, ನಿಜವಾಗಿ ಪ್ರಾಮಾಣಿಕವಾಗಿ ಕಲಿಬೇಕು ಅಂತ ಆಸಕ್ತಿ ಇದೆಯೋ, ಯಾರು ಬೇಕಾದರೂ ಬರ್ಬೋದು. ಈ ಅಭಿನಯ ನಾನು ಕಲಿಸೋದಕ್ಕೆ ಯಾಕೆ ನಾನೇ ನಾನು ಒಬ್ಬನೇ ನಿಂತ್ಕೊಂಡಿದ್ದೀನಿ ಕಲಿಸೋದಕ್ಕಂದಾಗೆ, ಸದ್ಯ ನಾನು ಯಾಕೆ ಒಬ್ಬನೇ ನಿಂತಿದ್ದೀನಿ ಅಂತಂದರೆ ಪ್ರತಿಯೊಬ್ಬನೂ ನನಗೆ ಪ್ರತಿದಿನ ಗೊತ್ತಾಗಬೇಕು ಅವನ ರೇಂಜ್ ಏನು ಅನ್ನೋದು.
ಅವನ ಆಸಕ್ತಿ ಏನು ಅನ್ನೋದು. ಹಾಗಾಗಿ ತಿಂಗಳಾನ್ಗಟ್ಟಲೆ ನಾನು ಅವನ ಒಬ್ಬನ ಜೊತೆಗೇನೆ ಕೆಲಸ ಮಾಡ್ತಾ ಹೋಗ್ತೀನಿ. ಒಂದು ಹಂತಕ್ಕೆ ಬಂದಾಗ ಅಭಿನಯಕ್ಕೆ ಸಂಬಂಧಪಟ್ಟು ಆಮೇಲೆ ಬೇರೆ ಬೇರೆ ಯಾರ್ಯಾರೋ ಅದಕ್ಕೆ ಸಂಬಂಧ ಬೇರೆ ಬೇರೆ ಸಂಬಂಧಪಟ್ಟು ಏನೇನು ಕಲಿಸ್ಬೇಕೋ ಅದನ್ನು ಕಲಿಸ್ತಾ ಹೋಗುವಂಥ ಒಂದು Charlie acting training. Charlie acting training ಇರೋದು ನಾಗರಬಾವಿಯಲ್ಲಿ, ಅಂಬೇಡ್ಕರ್ ಕಾಲೇಜು, ನಾಗರಬಾವಿ ಅಂಬೇಡ್ಕರ್ ಕಾಲೇಜು ನಿಮಗೆಲ್ಲರಿಗೂ ಗೊತ್ತಿರ್ತದೆ. ನಾಗರಬಾವಿ ಅಂಬೇಡ್ಕರ್ ಕಾಲೇಜಿಂದ ಸ್ವಲ್ಪ ಡೌನ್ ಬಂದರೆ, ನಮ್ಮೂರು ತಿಂಡಿ ಕಡೆಗೆ ಬಂದರೆ ಅಲ್ಲಿ ಲೆಫ್ಟ್ ಸೈಡಲ್ಲಿ ಬಾಟಾ ಶೋರೂಮ್ ಅಂತಿದೆ. ಆ ಬಾಟಾ ಶೋರೂಮ್ ಮೇಲೆ ಸೆಕೆಂಡ್ ಫ್ಲೋರ್ನಲ್ಲಿ ನಮ್ಮ ಚಾರ್ಲಿ ಆ್ಯಕ್ಟಿಂಗ್ ಟ್ರೈನಿಂಗ್ ಇದೆ. ದಯಮಾಡಿ ಬರ್ಬೋದು. ಧನ್ಯವಾದ ಹೇಳೋದು ಭಾಳ ಸಣ್ಣ ಪದ. ನನ್ನ ಬದುಕಿನ ಈ ಸುದೀರ್ಘವಾದ ಜರ್ನಿ, ಈ ಇಪ್ಪತ್ತೈದು ವರ್ಷದ ಜರ್ನಿಯನ್ನು ನಿಮ್ಮ ಎದುರುಗಡೆಗೆ ಬಿಚ್ಚಿಟ್ಟಿದ್ದೀನಿ. ಇಲ್ಲೆಲ್ಲೂ ಮುಜುಗರ ಇಲ್ಲ, ಇದೆಲ್ಲವೂ ನನ್ನ ಬದುಕಿನ ಅನುಭವವೇ. ಆ ಅನುಭವವನ್ನು ನಿಮ್ಮ ಮುಂದೆ ತೆರೆದಿಟ್ಟಿದ್ದೀನಿ. ನೀವೆಲ್ಲ ನಿಮ್ಮ ಯಾರೆಲ್ಲ ಇದನ್ನು ನೋಡ್ತಿರೋ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಹಾಗೆ ನಾನೇ ನಾನೇನೋ ಭಾಳ ದೊಡ್ಡ ಸಾಧನೆ ಮಾಡಿ ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ. ಬಹುಶಃ ನನ್ನ ಬದುಕಿನಲ್ಲಿ ಇದು ಆಗ ಹೋ ಆಗ ಹೋಯ್ತು, ಘಟಿಸೋಯ್ತು. ನಾವು ಒಂದು ಒಂದಾದ್ಮೇಲೆ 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 ಏನೋ ಕೆಲಸ ಮಾಡ್ತಾ ಹೋದೆ, ಏನೋ ಬಳ್ಳ ದೊಡ್ಡ ದೊಡ್ಡ ಸಾಧನೆ ಮಾಡಬೇಕಂತ ಇದು ಮಾಡಿದ್ದಲ್ಲ. ನನ್ನ ಬದುಕೇ ಹಾಗೆ ಜರ್ನಿ ತಗೋತಾ ಹೋಯಿತು. ನನ್ನ ಬದುಕಿನ ಜರ್ನಿನ ಹುಡ್ಕೊಂಡು ಅಥವಾ ನನ್ನ ಬಗ್ಗೆ ಸ್ವಲ್ಪ ತಿಳ್ಕೊಂಡು ನನ್ನನ್ನು ಹುಡ್ಕೊಂಡು ಇಷ್ಟು ದೂರ ಈ kala jagathu ಅನ್ನೋ ಒಂದು ಯೂಟ್ಯೂಬ್ ಚಾನಲ್ನ ಓನರು, ನಮ್ಮ ಹಿತೈಷಿಗಳು ರವಿ ಸರು ನನ್ನ ಹುಡ್ಕೊಂಡು ಬಂದಿದ್ದಾರೆ ಅವರ ಯೂಟ್ಯೂಬ್ ಚಾನಲ್ಗೆ ನನ್ನ ಬದುಕಿನ ಜರ್ನಿಯನ್ನು ಇಂಟರ್ವ್ಯೂ ಮಾಡೋದಕ್ಕೆ. ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. Thank you sir, thank you, thank you. ಕೇಳಿದ್ರೇನ್ರಪ್ಪ? ಆ ಹಾವಿನ ಹೆಡಿ ಬುಡ್ಕೊಂತ ಕಪ್ಪಿ ಮನಿ ಕಟ್ಟೋದ್ರ ಬಗ್ಗೆ ಯೋಚನೆ ಮಾಡ್ತಿತ್ತಂತ. ನೀವ ಹೇಳ್ರಿ, ಎಲ್ಲರೂ ಎಲ್ಲರಂಗೆ ಹೆಂಗಿರಕ್ ಬರ್ತತಿ? ಆ ಮುಗಲಾಗ ಕೋಟಿ ಕೋಟಿ ಚುಕ್ಕಿ ಅದಾವು, ಆದ್ರ ಸೂರ್ಯ ಮಾತ್ರ ಒಬ್ಬನ ಅದಾನು, ಅವನ ಈ ಜಗತ್ತನ್ನ ಆಡಿಸ್ತಾನು. ಇದನ್ನ ಈ ಮಗಂಗೆ ಯಾರು ತಿಳಿಸಿ ಹೇಳ್ತೀರಿ? ಹೌದಲ್ಲ ಮಗನ, ನನಗ ಬಿರುದು ಕೊಡ್ತಿ, ನನಗ ಬಿರುದು ಕೊಡ್ತಿ ಮಗನ. ನಿನ್ನ ಗಂಟ್ಲು ನಿನ್ನ ನಾಲ್ಗೆ ನಮ್ಮ ಕೈಯಾಗಿರ್ಬೇಕು, ಹಿಡ್ಕೊಳ್ರ ಅವನ. ಹೌದಲೇ ಮಗನ, ಹುಚ್ಚು ನಾಯಿ ಏನಾರ ಕಡಿತೇನಾ?
ಈ ಪ್ರಜಾ ಮಂದಿನ ಹಿಂಗ ಹೊತ್ತು ಬಂದಾಗ ಕೊಡಿ ಹಿಡಿತಾರು. ಇವರ ನಾಲ್ಗಿ ಕುತ್ತಿಗಿ ನಮ್ಮ ಕೈಯಾಗಿರಬೇಕು. ಇಲ್ಲಿಗೆ ಒಂದು ಮುಗೀತದೆ, ಇನ್ನೊಂದು ಮಾಡ್ತೀನಿ.
ವೆಯ್ಟ್ ಮಾಡ್ಕೊಂಡು ಸದ್ಯಕ್ಕೆ. ಹಾಂ, ಬಾಡಿ ಲ್ಯಾಂಗ್ವೇಜ್.
ಮೊದಲೆಲ್ಲೋ ಕಂಡಿರುವೆ ನಿವಳ, ಎಲ್ಲಿ ಆದರೆಲ್ಲೋ ಕಂಡ ನೆನಪಾಗುತ್ತಿದೆ. ತಂಗಿ ತಂಗಿ ತಂಗಿ, ನಿನಗದೆಷ್ಟು ಬಾರಿ ಹೇಳಿಲ್ಲ. ಹಿಂದೊಮ್ಮೆ ಆ ಕಾಲವಿತ್ತು, ನಾನನ್ನ ಮೆಚ್ಚಿನ ಹೆಣ್ಣ ವರಿಸಿ ಆ ಮದುವೆ ನಿಲ್ಲಬಹುದಿತ್ತು. ನೆನಪಿದೆಯಾ ಸ್ವಯಂವರವದ ಪಾಂಚಾಲಿಯದು? ನಮಗಿದ್ದ ವರಸಾಮ್ಯ ಅದೆಷ್ಟು ಅನುರೂಪವೆಂಬುದನೀ ಬಲ್ಲೆ. ದುಷ್ಟವಿಧಿ ತಾನಡ್ಡ ಬಂದಿತ್ತಲ್ಲ, ಕದೆವಲ್ಲ ಗಂಡನ್ನ ಪರಿಕಿಸಲು ಬಿಲ್ಲ ನೊಟ್ಟಿತಲ್ಲ. ಅಂದಾಗ ರಂಗವನು ಹೊಕ್ಕವನೇ ನಾನವಳ ಕಂಡೆ. ದೃಷ್ಟಿಗೆ ದೃಷ್ಟಿ ತಾಗಿ ಎದೆಯಲೇನೋ ಆಯ್ತು ತಂಗಿ. ಆ ಅವಳೆ, ಆ ಅವಳೆ ನನ್ನ ಮನದನ್ನೇ, ಅವಳ ನಲ್ಲದೆ ಅನ್ಯಳ ನಾನೊಲ್ಲೆ.